ಓಕೆ, ಗುಡ್ ಮಾರ್ನಿಂಗ್. ಎಲ್ಲ ಹೇಗಿದ್ದೀರಾ? ಆ್ಯಂಡ್ ಕಮೆಂಟ್ ಬಾಕ್ಸಲ್ಲಿ ನೋಡ್ತಾ ಇದ್ದೆ. ಸೊ ನನ್ನ ಒಂದು ರಿವ್ಯೂ ಎಪಿಸೋಡ್ ಕೆಳಗಡೆಗೆ ಸುಮಾರು ಜನ ನನ್ನ ಭಾಷೆ ವಿಚಾರದಲ್ಲಿ ಕೆಲವೊಂದು ಮಾತುಗಳು ಆಡ್ತಿದ್ದೀರಾ. ಓಕೆ, ತೊಂದರೆ ಇಲ್ಲ. ಓಕೆ, ಸೊ ಪ್ರೋಮೋ ಬಗ್ಗೆ ಮಾತಾಡ್ತೀನಿ. ಪ್ರೋಮೋ ಅಪ್ಲೋಡ್ ಆಗಿದೆ. ನಮ್ಮ ಗಿಲ್ಲಿ ಮಿಷನ್ ಕಂಪ್ಲೀಟೆಡ್ ಅಂತಲೇ ಹೇಳ್ಬೋದು. ಸೊ ಅವ್ರಿಗೆ ಏನು ಸೀಕ್ರೆಟ್ ಟಾಸ್ಕ್ ಕೊಟ್ಟಿದ್ರು ವಿಲನ್ ಅಲಿಯಾಸ್ ಬಿಗ್ ಬಾಸ್ ಅವರನ್ನೇ. ಸೊ ಆ ಒಂದು ಸೀಕ್ರೆಟ್ ಟಾಸ್ಕ್ನ ಸೊ ಇಲ್ಲಿ ಅಶ್ವಿನಿ ಆ್ಯಂಡ್ ನಮ್ಮ ಗಿಲ್ಲಿ ಅವರಿಬ್ಬರು ಸೇರಿಕೊಂಡು ಸೊ ಆ ಟಾಸ್ಕ್ನ ಕಂಪ್ಲೀಟ್ ಮಾಡಿದ್ದಾರೆ. ಆಲ್ರೆಡಿ ಗೊತ್ತಿದೆ ನಿಮಗೆ ಸೊ ಏನು ಆ ಒಂದು ಸೀಕ್ರೆಟ್ ಟಾಸ್ಕ್ ಅಂತ. ಅದೇ ನಮ್ಮ ಕಾವ್ಯ ಅವರನ್ನು ಕಣ್ಣಲ್ಲಿ ನೀರು ತರಿಸುವಂಥದ್ದು. ಸೊ ಸ್ವಲ್ಪ ಕಷ್ಟ ಆಯಿತು ನಿನ್ನೆ ಒಂದು ಎಪಿಸೋಡಲ್ಲಿ ನಮ್ಮ ಗಿಲ್ಲಿಗೆ ಅದನ್ನು ತಗೊಳ್ಳಿಕ್ಕೆ, ಆ ಒಂದು ಟಾಸ್ಕ್ ಏನು ಕೊಟ್ಟಿದ್ರಲ್ಲ, ಸೊ ಅದನ್ನು ಎಕ್ಸ್ ಎಕ್ಸೆಪ್ಟ್ ಮಾಡ್ಕೊಳ್ಳಿಕ್ಕೆ ಸ್ವಲ್ಪ ಕಷ್ಟ ಆಯಿತು, ಒದ್ದಾಟ ಮಾಡ್ತಾ ಇದ್ದ. ಸೊ ನಾನು ಹೇಗೆ ಇದನ್ನು ಮಾಡ್ಬೋದು ಅನ್ನೋ ರೀತಿಯಲ್ಲಿ. ಬಟ್ ಕೊನೆಗೆ ಆ ಒಂದು ಟಾಸ್ಕ್ ಏನು ಕೊಟ್ಟಿದ್ರಲ್ಲ, ಸೊ ಆ ಒಂದು ಇದ್ರ ಮೇಲೆ ಸೊ ಅದನ್ನು ತೊಗೊತಾರೆ. ಓಕೆ, ಅದನ್ನು ಮಾಡ್ತೀನಿ ಅಂತ ಹೇಳ್ತಾರೆ. ಆ್ಯಂಡ್ ನಿನ್ನೆ ನೋಡ್ತಾ ಇದ್ದೆ, ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಏನೋ ಸೌಂಡ್ ಆಗ್ತಿತ್ತಂತೆ. ಮೀನ್ಸ್ ಗಿಲ್ಲಿ ಹಗ್ ಮಾಡ್ದ, ಗಿಲ್ಲಿ ಹಿಂಗೆ ಮಾಡ್ದ, ಕಾವ್ಯಗೆ ಹಿಂಗೆ ಮಾಡ್ದ, ಏನು ಎಲ್ಲ ಆಯ್ತಂತೆ. ನಾನು ಅಷ್ಟು ಅಬ್ಸರ್ವ್ ಮಾಡಲಿಲ್ಲ, ಎಪಿಸೋಡ್ ನೋಡಿದ್ಮೇಲೆ ಗೊತ್ತಾಗಿರೋವಂಥದ್ದು. ಸುಮಾರು ಜನ ಗಿಲ್ಲಿಗೇನೋ ಟಾರ್ಗೆಟ್ ಮಾಡಿದ್ರಂತ ಕೇಳ್ಪಟ್ಟೆ. ಆ್ಯಂಡ್ ನಾನು ಕೂಡ ನೋಡಿದೆ ಎಪಿಸೋಡ್ ಆಗಿದ್ದಾದಮೇಲೆ, ಅದು ನಾನು ರಿವ್ಯೂ ಮಾಡಿದ್ದಾದಮೇಲೆ ನನಗೆ ಗೊತ್ತಾಯಿತು. ಇಲ್ಲ ಅಂದರೆ ನಾನು ಅಲ್ಲೇ ಎಪಿಸೋಡಲ್ಲಿ ರಿವ್ಯೂವಲ್ಲೇ ಮೆನ್ಷನ್ ಮಾಡ್ತಿದ್ದೆ. ಆ್ಯಂಡ್ ಇವತ್ತು ಅದನ್ನು ಮೀನ್ಸ್ ಕಂಪ್ಲೀಟ್ ಮಾಡಿದ್ದಾರೆ ಟಾಸ್ಕ್, ಏನು ಸೀಕ್ರೆಟ್ ಟಾಸ್ಕ್ ಇತ್ತು ಅದನ್ನು. ಆ್ಯಂಡ್ ಅದೇ ಗಿಲ್ಲಿ ಕೆಲವ್ರನ್ನ ಓಕೆ ರೇಗಿಸ್ಬೋದು, ಎಲ್ಲ ಮಾಡ್ಬೋದು. ಬಟ್ ಕಾವ್ಯ ಅಂತ ಬಂದಾಗ ಅವನಿಗೊಂದು ಸಾಫ್ಟ್ ಕಾರ್ನರ್ ಇದೆ, ಅವಳಿಗೆ ಎಲ್ಲಿವರೆಗೂ ಕೂಡ ಸುಮ್ಮನೆ ರೇಗಿಸ್ಬೇಕು ಅಲ್ಲಿವರೆಗೂ ಮಾಡ್ತಾನೆ. ಬಟ್ ಕಣ್ಣೀರು ಹಾಕ್ಸೋ ರೀತಿಯಲ್ಲಿ ಆ ಥರ ವಲ್ಗರಾಗಿ ಎಲ್ಲೂ ಕೂಡ ನಡ್ಕೊಂಡಿಲ್ಲ. ಇದು ಕಾವ್ಯಗೂ ಕೂಡ ಅಷ್ಟೇ ಕ್ಲಾರಿಟಿಯಿಂದ ಗೊತ್ತಿದೆ. ಆಮೇಲೆ ಸುಮಾರು ಜನ ಇವಾಗ ಕಾವ್ಯಗೂ ಕೂಡ ನಿನ್ನೆ ಕೆಲವು ಟೈಮಲ್ಲಿ ಅವಳು ಅವ್ರನ್ನ ನಾಮಿನೇಟ್ ಮಾಡಿದಾಗ ಗಿಲ್ಲಿನ, ಸೊ ಸುಮಾರು ಜನ ಸುಮಾರು ರೀತಿಯಲ್ಲಿ ಮಾತಾಡಿದ್ದಾರೆ. ಬಟ್ ಕಾವ್ಯದ ಏನು ಕನ್ಸರ್ನು ಅಥವಾ ಒಂದು ಏನಂತಂದರೆ, ಹೊರಗಡೆಗೆ ಸುಮಾರು ಜನ ನೋಡ್ತಿರ್ತಾರೆ, ಸೊ ಒಂದು ಲೆವೆಲ್ವರೆಗೂ ಕೂಡ ಇದ್ದರೆ ಬೆಟರ್ ಆಗಿರುತ್ತೆ. ಬಟ್ ನಾನೆಲ್ಲೋ ಅವ್ನ ಶಾಡೋದಲ್ಲಿ ಇದ್ದೀನಿ ಅಂತ ಅವ್ರಿಗೆ ಕಾವ್ಯಾಗ ಅನಿಸಿದೆ. ಸೊ ಆ ಒಂದು ಕಾರಣಕ್ಕೆ ಅವಳು ಏನಂದರೆ ಪ್ರತಿ ಟೈಮಲ್ಲೂ ಕೂಡ ಕೆಲವು ವಿಚಾರದಲ್ಲಿ ಸೊ ಅವ್ನು ಗಿಲ್ಲಿಗೆ ಹೇಳುವಂಥ ಪ್ರಯತ್ನ ಮಾಡಿದ್ದಾರೆ, ಹೊರಗಡೆ ಹೇಗೆ ರೀತಿಯಲ್ಲಿ ಹೋಗ್ಬೋದು ಹಾಗೆ ಹೀಗೆ ಅನ್ನೋ ರೀತಿಯಲ್ಲಿ. Because ಮನೆ ಒಳಗಡೆ ಕೆಲವು ಟೈಮಲ್ಲಿ ಗಿಲ್ಲಿ ಕಾವ್ಯ ಗಿಲ್ಲಿ ಕಾವ್ಯ ಅಂತ ಬರ್ತಾನೇ ಇರುತ್ತೆ. ಸೊ ಅಂಥ ಟೈಮಲ್ಲಿ ಒಂದು ಡಿಸ್ಟೆನ್ಸ್ ಮೇಂಟೈನ್ ಮಾಡೋಣ ಒಂದು ಇದರಲ್ಲಿ ಅಂತ ಅಲ್ಲಿ ಕಾವ್ಯ ಸುಮಾರು ಸರಿ ಹೇಳಿದ್ರು. ಬಟ್ ಗಿಲ್ಲಿಗೆ ಅದು ತಗೊಳ್ಳೋಕೆ ಆಗ್ತಿರಲಿಲ್ಲ. ಸೊ ಹಂಗೆ ಮಾತಾಡ್ಕೊಂಡು ಹೋಗ್ತಿದ್ದ ಪ್ರತಿ ಟೈಮಲ್ಲೂ ಕೂಡ. ಸೊ ಅಗೇನ್ ಹಿಂದೆನೇ ಹೋಗ್ತಾ ಇದ್ದ. ಬಟ್ ಯಾವಾಗ ನಾನು ನಾಮಿನೇಷನ್ ಅಂತ ತಗೊಂಡಾಗ ಸೊ ಅಟ್ಲೀಸ್ಟ್ ಅವನಿಗೆ ಸೀರಿಯಸ್ನೆಸ್ ಗೊತ್ತಾಗುತ್ತೆ, ಸೊ ಸೀರಿಯಸ್ ಆಗಿ ಹೇಳ್ತಿದ್ದಾಳೆ ಅನ್ನೋ ರೀತಿಯಲ್ಲಿ ಗೊತ್ತಾಗುತ್ತೆ ಅನ್ನೋದಕ್ಕೋಸ್ಕರ ಸೊ ಅಲ್ಲಿ ಸಿ ಒಂದು ನಾಮಿನೇಷನಲ್ಲಿ ತಗೊಂಡಿರಬಹುದು, ತಗೊಂಡಿದ್ದಾರೆ ಅಂತ ಅವರೇ ಹೇಳಿದ್ದಾರೆ ಕಾವ್ಯ ಅವರು. ಓಕೆ, ಆ್ಯಂಡ್ ಸುಮಾರು ಜನ ಹೇಳ್ತಿದ್ದಾರೆ ಏನಂತಂದರೆ ಇವಾಗ ನಾಮಿನೇಷನಲ್ಲಿ ತಗೊಂಡಿದ್ದಾರೆ ಆ ಒಂದು ಕಾರಣಕ್ಕೆ, ಆಮೇಲೆ ಅವನೇನಾದರೂ ನಾಮಿನೇಟ್ ಆದರೆ ಹೇಗೆ ಅಂತ ಅಂತೇಳಿ. ಬಿಗ್ ಬಾಸ್ ಮನೆ ಒಳಗಡೆ ಇರುವಂಥವ್ರಿಗೂ ಕೂಡ ಗೊತ್ತಿದೆ, ಹೊರಗಡೆ ಇರುವಂಥವ್ರಿಗೂ ಕೂಡ ಗೊತ್ತಿದೆ ಗಿಲ್ಲಿ ಅಷ್ಟು ಈಸಿಯಾಗಿ ಹೋಗುವಂಥ ಕ್ಯಾಂಡಿಡೇಟ್ ಅಲ್ಲ ಅಂತ. ಓಕೆ, ತಪ್ಪು ಒಪ್ಕೊತೀನಿ, ಆ ಒಂದು ರೀಸನ್ ಇರ್ಬೋದೇನೋ ಅವ್ರು ಕೊಟ್ಟಿರೋವಂಥದ್ದು, ಅವ್ನು ತಿಳ್ಕೊಳ್ಳಿ ಅನ್ನೋ ರೀತಿಯಲ್ಲಿ ಹೇಳಿದ್ರು ಅಂತ. ಆ ಥರ ಅರ್ಥ ಮಾಡ್ಕೊಂಡ್ರೆ ಬೆಟರ್ ಅಂತ ನನಗೆ ಅನ್ಸುತ್ತೆ. ಆ್ಯಂಡ್ ಇಲ್ಲಿ ನೋಡ್ತಾ ಇದ್ದಾರೆ ಪ್ರೋಮೋದಲ್ಲಿ ಫುಲ್ ರೇಗಿಸ್ತಿದ್ದಾನೆ. ಆ್ಯಂಡ್ ನಿನ್ನೆ ಲೈವಲ್ಲೂ ಕೂಡ ಇನ್ನೂ ತುಂಬ ರೇಗಿಸಿದ್ದಾನೆ. ಸೊ ಜಸ್ಟ್ ಪ್ರೋಮೋದಲ್ಲಿ ಒಂದು ಕೆಲವೊಂದು ಸೀನ್ಗಳನ್ನ ಮಾತ್ರ ಹಾಕಿದ್ದಾರೆ. ಫ್ರೀ ಪ್ರಾಡಕ್ಟ್ ಅನ್ನೋವಂಥದ್ದಾದ್ರೂ ಆಗಿರ್ಬೋದು, ಕೆಲವೊಂದು ಸ್ಪಂದನ ಲಕ್ಕಿ ಅಲ್ಲ, ಸೊ ನೀನು ಲಕ್ಕಿ ಅನ್ನುವಂಥದ್ದು. ಸೊ ಈ ಥರ ವಿಚಾರಗಳಿಂದ ಅವಳಿಗೆ ಕಾವ್ಯ ಅವ್ರಿಗೆ ಮನಸ್ಸನ್ನ ನೋವು ಮಾಡಿ ಸೊ ಕಣ್ಣೀರಂತೂ ಹಾಕ್ಸಿದ್ದಾನೆ. ಸೊ ಜೊತೆಗೆ ಅದೇನು ಮೂರು ಫೋಟೋ ಫ್ರೇಮ್ ಇದ್ದಾವೆ ಕಿಚ್ಚನ ಚಪ್ಪಾಳೆ ಬಂದಿರುವಂಥದ್ದು, ಸೊ ಅದನ್ನು ಕೂಡ ಎತ್ತಿಟ್ಟಿದ್ದಾನೆ ಅಂತ ನಿನ್ನೆ ಲೈವಲ್ಲಿ ನೋಡಿದವರಿಗೆ ಗೊತ್ತಿರುತ್ತೆ. ಆ್ಯಂಡ್ ಇಂಟ್ರೆಸ್ಟಿಂಗ್ ಆಗಿದೆ. ಓಕೆ, ಸೊ ನೋಡೋಣ. ಅಂದರೆ ಇನ್ನೊಂದೇನಂತಂದರೆ ಇದನ್ನು ನಾನು ನಿನ್ನೆ ತೋರಿಸ್ಬಾರ್ದಾಗಿತ್ತು, ಆ ಸೀಕ್ರೆಟ್ ಟಾಸ್ಕ್ ಅನ್ನೋವಂಥದ್ದನ್ನ ತೋರಿಸದೇ ಇದ್ದಿದ್ದಿದ್ರೆ ಸೊ ಇನ್ನೂ ಸ್ವಲ್ಪ ಹೈಪ್ ಸಿಕ್ಕಿರೋವಂಥದ್ದು, ಯಾಕೆ ಗಿಲ್ಲಿ ಹಿಂಗೆ ಮಾಡ್ತಿದ್ದಾನೆ ಅಂತ ಹೇಳ್ಬಿಟ್ಟು. ಬಟ್ ಅದನ್ನು ತೋರಿಸ್ಬಿಟ್ಟು ಈ ಒಂದು ಪ್ರೋಮೋಗೆ ಅಷ್ಟೊಂದು ಹೈಪ್ ಅಂತೂ ಸಿಗಲ್ಲ ಇವಾಗ. ಬಟ್ ಯಾರ್ಯಾರಿಗೆ ಯಾರ್ಯಾರು ಮಾತಾಡಿದ್ರು, ನಮ್ಮ ಗಿಲ್ಲಿ ಬಗ್ಗೆ ಯಾರ್ಯಾರು ಮಾತಾಡಿದ್ರಲ್ವಾ, ಸೊ ಇನ್ನು ಗಿಲ್ಲಿ ಇವಾಗ ಅವ್ರ ಮುಖ ತೋರಿಸ್ತವನೆ ಹಾಗೆ ಹಿಂಗೆ ಅಂತಂದವ್ರಿಗೆ ಒಂದು ಉತ್ತರ ಅಂತೂ ಸಿಕ್ಕಿದೆ ನಿನ್ನೆ ರಾತ್ರಿನೇ. ಓಕೆ, ಸೊ ಸೀಕ್ರೆಟ್ ಟಾಸ್ಕ್ ಕೊಟ್ಬಿಟ್ಟು ಸೊ ಈ ಥರ ಮಾಡಿದ್ದಾರೆ ಅಂತ. ಓಕೆ, ಸೊ ಇನ್ನು ನಿನ್ನೆ ಎಪಿಸೋಡ್ ಬಗ್ಗೆ ನನ್ನ ಒಂದು ಕಮೆಂಟ್ ಬಾಕ್ಸಲ್ಲಿ ಕೆಲವರು ಕೆಟ್ಟ ಮಾತಾಡ್ತಾನೆ, ಇವನು ಯೂಟ್ಯೂಬರ್ ಸರಿ ಇಲ್ಲ, ಇವನಿಗೆ ಬ್ಲಾಕ್ ಮಾಡಬೇಕು ಹಾಗೆ ಹೀಗೆ ಅಂತೆಲ್ಲ ಮಾತಾಡ್ತಿದ್ದಾರೆ. ತಪ್ಪೇನಿಲ್ಲ, because ನಾನು ಮಾತಾಡಿರೋವಂಥದ್ದು ಕೂಡ ತಪ್ಪೇ, ಒಪ್ಕೊತೀನಿ. ಅದೇ ರೀತಿಯಲ್ಲಿ ನಾನು ಎಲ್ಲ ವಿಡಿಯೋಸ್ಗಳಲ್ಲೂ ಇದೇ ರೀತಿಯಲ್ಲಿ ಮಾತಾಡ್ತೀನಿ. ಬಿಗ್ ಬಾಸ್ನ ಆ ಒಂದು ಎಪಿಸೋಡಲ್ಲಿ ಯಾರ್ಯಾರು ಕೆಟ್ಟ ಕೆಟ್ಟದಾಗಿ ಮಾತಾಡ್ತಾರೆ, ಯಾವ್ಯಾವ ರೀತಿಯಲ್ಲಿ ಹದ್ದು ಮೀರುಗಳು ಹೋಗ್ತಾರೆ, ಸೊ ಅಂಥ ಟೈಮಲ್ಲಿ ನನ್ನ ಒಂದು ಆ ಭಾಷೆ ಇರುವಂಥದ್ದು ಕಂಟೆಸ್ಟೆಂಟ್ಗಳ ಮೇಲೆ ಅಲ್ಲ, ಸೊ ಆ ಒಂದು ಬಿಗ್ ಬಾಸ್ ಮೇಲೆ ಇರುವಂಥದ್ದು. Because ಇದನ್ನ ಮಾಡ್ತಿರುವಂಥದ್ದೇ ಬಿಗ್ ಬಾಸ್. ನೀವು ಫಸ್ಟ್ ಆಫ್ ಆಲ್ ಅರ್ಥ ಮಾಡ್ಕೊಳ್ಳಿ, ರಜತ್ನ ಕರ್ಕೊಂಡು ಬಂದು ಈ ಶೋನಲ್ಲಿ ಮಿಡ್ಲ್ ಆಫ್ the ಸೀಸನಲ್ಲಿ ಹಾಕುವಂಥದ್ದು ಅವಶ್ಯಕತೆ ಇರಲಿಲ್ಲ. ನಾನು ಇವಾಗಲೂ ಹೇಳ್ತೀನಿ ಕೇಳಿ, ಬಿಗ್ ಬಾಸ್ ಏನು ಆ ಇಂಟೆನ್ಷನ್ ಇತ್ತಲ್ಲ, ಅದು ನನ್ನ ಪ್ರಕಾರ ಇನ್ನೂ ಕೂಡ ಕಂಪ್ಲೀಟ್ ಆಗಿಲ್ಲ. Because big boss ಅವ್ರ ಇಂಟೆನ್ಷನ್ ಇದ್ದಂಥದ್ದು ರಜತ್ ಹೋಗಬೇಕು, ಎಲ್ಲರ ವಿರುದ್ಧನೂ ಹೋಗಬೇಕು, ಜೊತೆಗೆ ಗಿಲ್ಲಿ ವಿರುದ್ಧನೂ ಹೋಗಿ ಕಿತ್ತಾಟ ಮಾಡಬೇಕು ಅಂತಾನೆ ಇರುವಂಥದ್ದು ಅವನಿಗೆ. ಈ ಮಿಡ್ಲಲ್ಲಿ ಧ್ರುವಂತ್ ಬಂದು ಸಿಗಾಕೊಂಡ್ಬಿಟ್ಟ. ಅವ್ನು ಯಾಕೆ ಬಂದು ಸಿಗಾಕೊಂಡು ಅರ್ಥ ಆಗ್ಲಿಲ್ಲ ನನಗೆ. ಅವನೇನೋ ಡಿಫ್ರೆಂಟಾಗಿ ಮಾಡಬೇಕು ಅಂತ ಒಂದು ಎರಡು ಮೂರು ವಾರದಿಂದ ಟ್ರೈ ಮಾಡ್ತಿದ್ದಾನೆ. ಬಟ್ ಮೇಕರ್ಸ್ದು ಏನು ಬಿಗ್ ಬಾಸ್ ಇದೆಯಲ್ಲ, ಸೊ ಅವ್ರದ್ದು ಪ್ಲ್ಯಾನೇ ಬೇರೆ ಇದೆ. ಸೊ ರಜತ್ನ ತಗೊಂಡೋಗಿ ಅಲ್ಲಿ ಅಶ್ವಿನಿ ಅಥವಾ ಗಿಲ್ಲಿ ವಿರುದ್ಧನೇ ಕಿತ್ತಾಟ ಮಾಡಿಸ್ಬೇಕು ಅಂತಾನೆ ತಗೊಂಡು ಬಂದಿರೋಂಥದ್ದೇ ಹೊರತು ಇನ್ನೇನು ವಿಚಾರ ಇಲ್ಲ ಗುರು. ಓಕೆ, ಈ ಥರ ಮಾತಾಡದಂಥವ್ನು ಯಾವನ್ನಾದ್ರೂ ಬಿಗ್ ಬಾಸ್ ಗೆಲ್ಲಕ್ಕಾಗತ್ತಾ? ಇದು ರಜತ್ಗೂ ಗೊತ್ತು, ಬಿಗ್ ಬಾಸ್ಗೂ ಗೊತ್ತು, ಎಲ್ರಿಗೂ ಕೂಡ ಗೊತ್ತಿದೆ. ಸೊ ಆದ್ರೂ ಕೂಡ ಅವನ್ನ ತಗೊಂಡ್ ಬಂದು ಏನಕ್ಕೆ ಬಿಟ್ರು ಒಳಗಡೆಗೆ? ಸೊ ಏನಾದ್ರೂ ಒಂದು ಮಾಡಲಿ, ಸೌಂಡ್ ಮಾಡಲಿ, ಕಿತ್ತಾಟ ಮಾಡಲಿ, ಈ ಥರ ಅವಾಚ್ಯ ಶಬ್ದಗಳನ್ನ ಬಳಸಲಿ ಅಂತಾನೆ ಮಾಡಿರೋವಂಥದ್ದೇ ಹೊರತು ಇನ್ ಯಾವ ಉದ್ದೇಶ ಒಳ್ಳೆ ಉದ್ದೇಶಕ್ಕಂತೂ ಚಾನ್ಸೇ ಇಲ್ಲ. ಅಂದ್ರೆ ರಜತ್ ಏನು ಅಂತ ಎಲ್ರಿಗೂ ಕೂಡ ಗೊತ್ತಲ್ವಾ, ಭಾಷೆ ಹೆಂಗಂತ ಗೊತ್ತಲ್ವಾ, ಅವ್ನ ಏಕೆ ಕರ್ಕೊಂಡು ಬಂದ್ರು? ವ್ಯಕ್ತಿತ್ವಗಳ ಆಟ ಅಂತಂದಿದ್ರೆ ಬೇರೆ ವ್ಯಕ್ತಿತ್ವಗಳ ವ್ಯಕ್ತಿಗಳನ್ನ ಏನಕ್ಕೆ ಕರ್ಕೊಂಡು ಬರಲಿಲ್ಲ? ಅರ್ಥ ಮಾಡ್ಕೊಳ್ಳಿ, ಎಂತೆಂಥ ವ್ಯಕ್ತಿತ್ವಗಳು ಬಂದು ಹೋಗಿದಾವೆ. ಇವಾಗ ಹೇಳ್ಬೋದು ಬಿಗ್ ಬಾಸ್ ಶೋ ಗುರು, ಅಲ್ಲಿ ಆಟ ಆಡ್ಬೇಕು. ನನಗೂ ಗೊತ್ತಿದೆ ಕಣ್ರಪ್ಪ, ಅದು ಬಿಗ್ ಬಾಸ್ ಅನ್ನುವಂಥದ್ದು ಒಂದು ರಿಯಾಲಿಟಿ ಶೋ, ಅಲ್ಲಿ ಪರ್ಫಾರ್ಮ್ ಮಾಡಬೇಕು, ಸುಮ್ಮನೆ ಕೂತ್ಕೊಂಡ್ರೆ ಆಗಲ್ಲ. ನಾನೇ ಎಷ್ಟೋ ಸಾರಿ ಹೇಳಿದ್ದೀನಿ. ಬಟ್ ಪದ ಬಳಕೆ ಪದ ಬಳಕೆ ಅಷ್ಟು ಲಾಸ್ಟ್ ಸೀಸನಲ್ಲೇ ಹೋದ್ರೂ ಕೂಡ ಅಗೇನ್ ಆ ಥರ ಮಾತಾಡುವಂಥದ್ದು ಏನಕ್ಕೆ? ಸುದೀಪ್ ಅವ್ರು ಬಂದು ವೀಕೆಂಡಲ್ಲಿ ಪ್ರವೋಕ್ ಮಾಡಿದ್ದೇನಕ್ಕೆ?
ಅರ್ಥ ಆಗ್ತಿದೆ ಅಂತ ಅನ್ಕೊಂತೀನಿ. ನೀವು ಇನ್ನೂ ಅದನ್ನೇ <laughs> ಇವನು ಸರಿ ಇಲ್ಲ ಯೂಟ್ಯೂಬರು, ಅವ್ರು ಸರಿ, ರಜ ರಜತ್ಗೆ ಹೊಗಳ್ತಿದ್ದಾರೆ, ನನಗೆ ಬೈತವ್ರಂತೆ. ಕೋಟ್ಯಾಂತರ ಜನ ನೋಡುವಂಥ ಒಂದು ಶೋನಲ್ಲಿ ಎಷ್ಟೊಂದೆಲ್ಲ ಕೆಟ್ಟ ಪದ ಮಾಡಿದವನಿಗೆ ಮಾತಾಡ್ದವನಿಗೆ ಹೊಗಳ್ತಾರೆ. ಸೊ ನಾನು ಏನೋ ಒಂದು ಎರಡು ಎರಡು ಸಾವಿರ ಮೂರು ಸಾವಿರ ನೋಡುವಂಥ ವ್ಯಕ್ತಿಗೆ ಸೊ ಇಲ್ಲಿ ಬಂದ್ಬಿಟ್ಟು ಇನ್ನೊಂದು ಕೆಟ್ಟ ಪದ ಮಾತಾಡ್ತೀವಿ, ಯೂಟ್ಯೂಬರ್ ಸರಿಗಿಲ್ಲ ಇವನು, ಹಂಗೆ ಹಿಂಗೆ ಅಂತ ಮಾತಾಡ್ತಾರೆ. <laughs> ಏನ್ರಿ ರೀ ಇದು? ಆ ಅರ್ಥ ಮಾಡ್ಕೊಳ್ಳಿ, ಏನಕ್ಕೆ ಅವ್ನು ತೊಗೊಂಡೋಗಿ ಬಿಟ್ಟಿದ್ದಾರೆ. ಬಿಗ್ ಬಾಸ್ದು ಇಂಟೆನ್ಷನ್ ತಿಳ್ಕೊಳ್ಳಿ. ಅರ್ಥ ಮಾಡ್ಕೊಂಡ್ರೆ ನಿಮಗೆ ಗೊತ್ತಾಗಿರುತ್ತೆ ಸೊ ನಾನು ಯಾಕೆ ಅಷ್ಟೊಂದೆಲ್ಲ ಮಾತಾಡಿದೆ ಅಂತ. ಓಕೆ, ಆಮೇಲೆ ನೀವು ನೋಡಿ ನಾನು ಯೂಟ್ಯೂಬ್ ವಿಡಿಯೋಗಳು ನೋಡಿ, ನಾನು ಯಾವ್ಯಾವ ವಿಡಿಯೋದಲ್ಲಿ ಯಾವ್ಯಾವ ರೀತಿಯಲ್ಲಿ ಮಾತಾಡಿದ್ದೀನಿ ಅಂತ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ನನಗೆ ಗೊತ್ತಿರೋಂಗೆ ಒಂದು ಈ ಸೀಸನಲ್ಲಿ ಒಂದು ಎರಡು ವಿಡಿಯೋದಲ್ಲಿ ಮಾತು ಮಾತಾಡಿದ್ದೀನಿ ಈ ಥರ. ಆ್ಯಂಡ್ ಲಾಸ್ಟ್ ಸೀಸನಲ್ಲಿ ಕೂಡ ಅದೇ ಒಂದು ಗಿ ಇವನು ಯಾರು ರಜತ್ ಸೆಡೆ ಗಿಡೆ ಅಂತ ಏನು ಬೈದಿದ್ನಲ್ಲ ಯಾರಿಗೆ, ನಮ್ಮ ಸುರೇಶ್ಗೆ. ಸೊ ಅವಾಗಲೂ ಕೂಡ ಇದೇ ರೀತಿಯಲ್ಲಿ ನಾನು ಬಿಗ್ ಬಾಸ್ಗೆ ಬೈದಿರೋಂಥದ್ದೇ ಹೊರತು ಕಂಟೆಸ್ಟೆಂಟ್ಗಳಿಗಲ್ಲ. ಬಿಗ್ ಬಾಸ್ಗೆ ಏನಕ್ಕೆ ಬೈತೀನಿ ಅಂತಂದರೆ ಈ ಥರ ದರಿದ್ರವಾದಂಥ ಒಂದು ಕಂಟೆಂಟ್ಗಳನ್ನು ಕೊಡಬೇಡಿ. ಸೊ ಒಳ್ಳೆ ರೀತಿಯಲ್ಲಿ ಕೊಡಿ. ಮುಂಚೆ ನಮ್ಮ ಪರಮೇಶ್ವರ್ ಗುಂತ್ಕಲ್ ಅವರು ಇದ್ದಾಗ ಯಾವ ರೀತಿಯಲ್ಲಿ ಕೊಡ್ತಾಯಿದ್ರು, ಎಮೋಷ್ನಲ್ ಮೂಮೆಂಟ್ಗಳಾಗ್ತಾಯಿತ್ತು, ಹ್ಯಾಪಿ ಮೂಮೆಂಟ್ಗಳಾಗ್ತಾಯಿತ್ತು. ಸೀಸನ್ ಹತ್ತರಿಂದ ಏನಾಗ್ತಿದೆ, ಏನು ಕಿತ್ತು ದಬಾಗ್ತಾವ್ರೆ ಅಂತ ನಮಗೂ ಕೂಡ ಗೊತ್ತಿದೆ. ಓಕೆ, ನಾವೇನು ಡಮ್ ನನ್ನ ಮಕ್ಕಳಲ್ಲ. ಓಕೆ, ಸೊ ವೀಕ್ಷಕರಾದಂಥವ್ರು ಕೆಲವು ಟೈಮಲ್ಲಿ ವಾಯ್ಸ್ ರೈಸ್ ಮಾಡಬೇಕಾಗತ್ತೆ. ಆಮೇಲೆ ಸೊ ಅವ್ರು ಯಾವ ರೀತಿಯಲ್ಲಿ ಭಾಷೆಗಳ ಪ್ರಯೋಗಗಳ ಪ್ರಯೋಗ ಆಗ್ತಾ ಇದೆ, ಸೊ ಅದೇ ರೀತಿಯಲ್ಲಿ ಪ್ರಯೋಗಗಳಾಗಬೇಕಾಗತ್ತೆ. ಅದು ಬಿಗ್ ಬಾಸ್ಗೂ ಕೂಡ ಹೋಗಿ ತಲುಪುತ್ತೆ. ತಲುಪೋದಿಲ್ಲ ಅಂತ ನಾನೇನು ಅನ್ಕೊಂಡಿಲ್ಲ, ಖಂಡಿತವಾಗ್ಲೂ ತಲುಪುತ್ತೆ. ಓಕೆ, ಅಂಡ್ ನಿನ್ನೆ ಒಂದು ಎಪಿಸೋಡಲ್ಲಿ ನಾನು ಕೆಲವೊಂದು ಮೆನ್ಷನ್ ಮಾಡುವಂಥದ್ದು ಮಿಸ್ ಮಾಡಿಬಿಟ್ಟೆ. ನಮ್ಮ ಗಿಲ್ಲಿದು ಸ್ಲ್ಯಾಂಗ್ ತುಂಬ ಚೆನ್ನಾಗಿದೆ. ಈ ಬೆಂಗಳೂರಲ್ಲಿ ಲೋಕಲ್ ಹುಡುಗರು ಮಾತಾಡ್ತಾರಲ್ಲ, ಸೊ ಆ ಥರ ಒಂದು ಸ್ಲ್ಯಾಂಗ್, ಗುರು ಎಂತ ಗುರು, ಹಿಂಗೆಲ್ಲ ಗುರು, ಹಂಗೆ ಗುರು ಅನ್ನೋವಂಥದ್ದು ಸ್ಲ್ಯಾಂಗ್ ಇದೆಯಲ್ಲ, ಅದನ್ನ ಏನೋ ಒಂದು ಆ ಗೇಮಲ್ಲಿ ತಂದ್ಬಿಟ್ಟು ಸೊ ಅದೊಂದು ಕಾಮಿಡಿಯಾಗಿ ಅಥವಾ ಎಂಟರ್ಟೈನಿಂಗ್ ಆಗಿ ಏನೋ ಒಂದು ಟ್ರೈ ಮಾಡ್ತಾನೆ ಇರ್ತಾನೆ ಅವನು. ಪಕ್ಕದಲ್ಲಿದ್ದವ್ರು ಎಂಥ ದುಶ್ಮನ್ ಆದರೂ ಕೂಡ ಅವನ ಒಂದು ಆ ಸ್ಲ್ಯಾಂಗಿಗೆ, ಅವನ ಒಂದು ಕಾಮಿಡಿಗೆ ಸೊ ನಗಾಡ್ತಾರೆ. ಓಕೆ, ಸೊ ಅದು ನಂಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಆ್ಯಂಡ್ ಇದೇ ರೀತಿಯಲ್ಲಿ ಕಂಟೆಂಟ್ ಕೊಟ್ಕೊಂಡು ಹೋಗಲಿ. ಆಮೇಲೆ ನಾನು ಹೇಳೋವಂಥದ್ದು ಏನು ಗೊತ್ತಾ, ಇವಾಗ ಕೆಲವರಿಗೆ ಅವ್ನು ರೇಗ್ಸೋವಂಥದ್ದು ಇಷ್ಟ ಆಗ್ತಾ ಇಲ್ಲ ಅಂತಂದರೆ ನನ್ನ ಪ್ರಕಾರ ಅವ್ನು ಬಿಡೋದು ಬೆಟರ್ ಅಂತ ನನಗನ್ಸುತ್ತೆ. ಯಾಕಂದರೆ ಅವ್ನು ಬಿಟ್ಟ ಅಂತಂದರೆ ಸೊ ಒಂದು ಒಳ್ಳೇದು ಅಭಿಪ್ರಾಯ ಇನ್ನೂ ಜಾಸ್ತಿ ಆಗುತ್ತೆ ಹೊರಗಡೆ ಜನಗಳಿಗೆ. ಸೊ ಯಾರೋ ಒಬ್ರು ಬೇಡ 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 ಅಂದ್ರು ನಾನು ಅದನ್ನೇ ಮಾಡ್ತೀನಿ ಮಾಡ್ತೀನಿ ಅನ್ನೋಂಥದ್ದು ಸರಿ ಅಂತ ಅನ್ಸಲ್ಲ. ಅವ್ನು ಬಿಟ್ಟರೆ ಖಂಡಿತವಾಗ್ಲೂ ಇನ್ನೂ ತುಂಬ ಒಂದು ದೊಡ್ಡ ಮಟ್ಟಕ್ಕೆ ಹೋಗ್ತಾನೆ ಅಂತ ಇದು ನನ್ನ ಒಂದು ಅನಿಸಿಕೆ. ಓಕೆ, ಸೊ ನಿಮ್ಗೇನು ಅನ್ಸುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಕೆ, ಸದ್ಯಕ್ಕೆ ವಿಡಿಯೋದಷ್ಟೇ, ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.